ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಸಮಾಜ ವಿಜ್ಞಾನ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಪರಿಹಾರ ವಿಧಾನದ ಕುರಿತಾಗಿ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ನಮಗೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಸ್ಯೆ ಪರಿಹಾರ ವಿಧಾನದ ಹಂತಗಳ ಮೇಲೆ ನಮಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ಇವತ್ತಿನ ಸೆಷನ್ನಲ್ಲಿ ನಾವು ಸಮಸ್ಯೆ ಪರಿಹಾರ ವಿಧಾನ ಅಂದ್ರೇನು, ಅದರ ಹಂತಗಳು, ಅದರ ಅನುಕೂಲಗಳು ಮತ್ತು ಮಿತಿಗಳನ್ನು ನೋಡ್ತಾ ಹೋಗೋಣ. ಓಕೆ, ಈಗ ಮೊದಲನೇದಾಗಿ ಪೀಠಿಕೆ ಇದೆ. ಈ ವಿಧಾನದಲ್ಲಿ ಮಾನಸಿಕ ಚಟುವಟಿಕೆಗಳಿಗೆ ಮಾತ್ರ ಅವಕಾಶವಿದೆ. ಇನ್ನು ಬೇರೆ ಮಾತುಗಳಲ್ಲಿ ಹೇಳೋದಾದರೆ, ವಿದ್ಯಾರ್ಥಿಯು ತರಗತಿಯಲ್ಲಿಯೇ ಕುಳಿತು ಸಮಸ್ಯೆಗಳಿಗೆ ಪರಿಹಾರ ಆಲೋಚಿಸಿ ಅವುಗಳಿಗೆ ಉತ್ತರ ಕಂಡುಹಿಡಿಯುವುದು ಈ ಒಂದು ಸಮಸ್ಯೆ ಪರಿಹಾರ ವಿಧಾನದ ಒಂದು ಪ್ರಕ್ರಿಯೆಯಾಗಿದೆ. ಓಕೆ, ನೆಕ್ಸ್ಟ್ ಸಮಾಜ ವಿಜ್ಞಾನ ಬೋಧನೆಯಲ್ಲಿ ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿಯನ್ನು ಬೆಳೆಸುವುದೇ ಸಮಸ್ಯೆ ಪರಿಹಾರ ವಿಧಾನದ ಮುಖ್ಯ ಗುರಿಯಾಗಿದೆ. ಅಂದರೆ ಇದೊಂದು ಮಾನಸಿಕ ಚಟುವಟಿಕೆಯಾಗಿದ್ದು ತರಗತಿಯಲ್ಲೇ ಕುಳಿತುಕೊಂಡು ವಿದ್ಯಾರ್ಥಿಗಳು ತರಗತಿಯಲ್ಲೇ ಇದ್ದುಕೊಂಡು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಇದರಿಂದಾಗಿ ವಿದ್ಯಾರ್ಥಿಗಳಲ್ಲಿ ಆಲೋಚನಾ ಶಕ್ತಿಯನ್ನು ಬೆಳೆಸೋದು ಈ ಒಂದು ವಿಧಾನದ ಮುಖ್ಯ ಗುರಿಯಾಗಿದೆ ಅಂತ ಒಂದು ಪೀಠಿಕೆಯಲ್ಲಿ ಕೊಟ್ಟಿದ್ದಾರೆ. ಓಕೆ, ಈಗ ನೆಕ್ಸ್ಟು CV good ಅವರು ಈ ಒಂದು ವಿಧಾನದ ಕುರಿತಾಗಿ ತಮ್ಮದೇ ಆದಂತಹ ಒಂದು ವ್ಯಾಖ್ಯೆಯನ್ನು ನೀಡಿದ್ದಾರೆ. ಪರಿಹಾರವನ್ನು ಬಯಸುವ ಆಹ್ವಾನವನ್ನು ರೂಪಿಸಿ ಕಲಿಕೆಯನ್ನು ಪ್ರೋತ್ಸಾಹಿಸುವ ವಿಧಾನವೇ ಸಮಸ್ಯೆ ಪರಿಹಾರ ವಿಧಾನ. ಅಂದರೆ ಈಗ ಕಲಿಯುವಂತಹ ಒಂದು ವಿಷಯವನ್ನು ನಾವು ಸಮಸ್ಯೆಯನ್ನಾಗಿ ಅದನ್ನು ಪರಿಗಣಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ ಮಕ್ಕಳಿಗೆ ಕಲಿಕೆಗೆ ಪ್ರೋತ್ಸಾಹವನ್ನು ನೀಡಬೇಕಾಗತ್ತೆ. ಇಂತಹ ಒಂದು ವಿಧಾನವೇ ಸಮಸ್ಯೆ ಪರಿಹಾರ ವಿಧಾನ ಅಂತ ಹೇಳಲಾಗಿದೆ. ಅಂದರೆ ಅದು ಕಲಿತಾ ಇರುವಂತಹ ಯಾವುದೇ ವಿಷಯ ಆಗಿರಲಿ ಅದನ್ನು ನಾವು ಮೂಲತಃವಾಗಿ ಅದೊಂದು ಸಮಸ್ಯೆಯನ್ನಾಗಿ ನಾವು ಪರಿಗಣಿಸಬೇಕು. ಅನಂತರ ಮಕ್ಕಳು ತಮ್ಮ ಆಲೋಚನೆಗಳ ಮೂಲಕ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕು. ಆ ಮೂಲಕ ಕಲಿಕೆಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ CV good ಅವರು ಹೇಳ್ತಾರೆ. ಈಗ ನೆಕ್ಸ್ಟ್ ನಾವು ಪರೀಕ್ಷಾ ದೃಷ್ಟಿಯಿಂದ ನೋಡ್ಕೊಳ್ಬೇಕಾಗಿರುವಂತಹ ಪ್ರಮುಖ ಒಂದು ಅಂಶ ಅಂದರೆ ಸಮಸ್ಯೆ ಪರಿಹಾರ ವಿಧಾನದ ಹಂತಗಳು. ನಾವು ಪ್ರಮುಖವಾಗಿ 6 ಹಂತಗಳನ್ನು ನೋಡ್ತೀವಿ. ಮೊದಲನೇದಾಗಿ ಬರೋದು ನಿರ್ದಿಷ್ಟ ವಿಷಯವನ್ನು ಆಯ್ಕೆ ಮಾಡುವುದು ಮತ್ತು ಪ್ರಶಂಸಿಸುವುದು ಅಂತ ಬರುತ್ತೆ. ನಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ ಸಮಸ್ಯೆ ಪರಿಹಾರ ವಿಧಾನದ ಮೊದಲ ಹಂತ ಯಾವುದು ಅಂತ ಕೇಳಿದರೆ ನಮ್ಮ ಉತ್ತರ ನಿರ್ದಿಷ್ಟ ವಿಷಯವನ್ನು ಆಯ್ಕೆ ಮಾಡುವುದು ಮತ್ತು ಪ್ರಶಂಸಿಸುವುದು ಅನ್ನೋದು ಉತ್ತರ ಆಗಿರಬೇಕು. ಅಥವಾ ನಮಗೆ ಸಮಸ್ಯೆಯ ಆಯ್ಕೆ ಅಂತ ಅಷ್ಟೇ ಕೊಟ್ಟರೂ ಕೂಡ ಅದು ನಮ್ಮ ಉತ್ತರ ಆಗಿರುತ್ತೆ. ಓಕೆ, ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಸಮಸ್ಯೆಯನ್ನು ನಾವು ಆಯ್ಕೆ ಮಾಡುವಾಗ ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇದು, ವಿದ್ಯಾರ್ಥಿಗಳಿಗೆ ಸಮಸ್ಯೆಯು ಬೌದ್ಧಿಕ ಸವಾಲಾಗಿರಬೇಕು. ಅಂದರೆ ಒಂದು ಸಮಸ್ಯೆಯ ಕುರಿತಾಗಿ ಮಕ್ಕಳು ತಮ್ಮ ಆಲೋಚನಾ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋ ರೀತಿಯಲ್ಲಿ ಇರಬೇಕು ಅಂತ ಕೊಡಲಾಗಿದೆ.
ಇನ್ನು ಎರಡನೇದು, ವಿದ್ಯಾರ್ಥಿಗಳಿಗೆ ಸಮಸ್ಯೆಯನ್ನು ಪರಿಹರಿಸಲು ಆಸಕ್ತಿ ಇರಬೇಕು. ಅಂದರೆ ಈಗ ಒಂದು ಸಮಸ್ಯೆ ಇದೆ ಅಂದರೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಕ್ಯೂರಿಯಾಸಿಟಿ ಮಕ್ಕಳಲ್ಲಿ ನಾವು ಬೆಳೆಸಬೇಕಾಗತ್ತೆ. ಇನ್ನು ಮೂರನೇದು, ಸಮಸ್ಯೆಯು ಅರ್ಥವತ್ತಾಗಿ, ಆಸಕ್ತಿಯುತವಾಗಿ ಮತ್ತು ಪ್ರಾಯೋಗಿಕವಾಗಿ ಸಾಮಾಜಿಕ ಸ್ವರೂಪವನ್ನು ಹೊಂದಿರಬೇಕು. ಆಯ್ಕೆ ಮಾಡಿಕೊಂಡಂತಹ ಒಂದು ಸಮಸ್ಯೆಗಳಿರುತ್ತಲ್ಲ, ಅದು ಅರ್ಥಪೂರ್ಣವಾಗಿರಬೇಕು ಮತ್ತು ಆಸಕ್ತಿಯನ್ನು ಉಂಟು ಮಾಡೋ ರೀತಿಯಲ್ಲಿರಬೇಕು ಮತ್ತು ಪ್ರಾಯೋಗಿಕವಾಗಿದ್ದು ವೈಜ್ಞಾನಿಕ ಒಂದು ಕ್ರಮದಲ್ಲಿ ಇರಬೇಕು ಮತ್ತು ಸಾಮಾಜಿಕ ಸ್ವರೂಪವನ್ನು ಪಡ್ಕೊಂಡಿರಬೇಕು ಅಂತ ಹೇಳಲಾಗಿದೆ. ಇನ್ನು ಆ ಸಮಸ್ಯೆಯನ್ನು ಪರಿಹರಿಸುವುದು ಅವಶ್ಯಕತೆ ಇದೆ ಎಂದು ಭಾವಿಸುವಂತಿರಬೇಕು. ಅಂದರೆ ನಾವು ಈಗ ಯಾವುದೋ ಒಂದು ಸಮಸ್ಯೆ ಇದೆ ಅಂದರೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೇಬೇಕು ಅನ್ನುವಂತಹ ಒಂದು ಅಂಶ ಅಲ್ಲಿ ಅಡಕವಾಗಿರಬೇಕಾಗತ್ತೆ. ಸೊ ಇದಿಷ್ಟು ಏನಾಗುತ್ತೆ, ನಾವು ಒಂದು ಸಮಸ್ಯೆಯನ್ನು ಆಯ್ಕೆ ಮಾಡುವಾಗ ಗಮನದಲ್ಲಿ ಇಟ್ಕೊಳ್ಬೇಕಾದಂತಹ ಅಂಶಗಳು. ಇವೆಲ್ಲ ಅಂಶಗಳಿದ್ದರೆ ಸಮಸ್ಯೆ ಪರಿಹಾರ ವಿಧಾನ ಯಶಸ್ವಿಯಾಗಿ ಮಾಡ್ಬೋದು. ಓಕೆ, ಸೊ ಇದನ್ನು ನೆನಪಿಟ್ಕೊಳ್ಳಿ. ಈಗ ಎರಡನೆಯ ಒಂದು ಹಂತವನ್ನು ನೋಡೋಣ, ಸಮಸ್ಯೆಯ ಸ್ಪಷ್ಟೀಕರಣ. ಈಗ ಮೊದಲನೇ ಹಂತದಲ್ಲಿ ಸಮಸ್ಯೆಯ ಆಯ್ಕೆ ಆಗಿದೆ. ಈಗ ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡಂತಹ ಸಮಸ್ಯೆಗಳ ಕುರಿತಾಗಿ ಶಿಕ್ಷಕರು ಏನು ಮಾಡಬೇಕು, ಅದನ್ನು ಅರ್ಥೈಸಿ ಹೇಳಬೇಕು, ಈ ರೀತಿ ಸಮಸ್ಯೆ ಇದೆ ಅಂತ. ಓಕೆನಾ? ಅದಾದ ಮೇಲೆ ಅದಕ್ಕೆ ನಿವಾರಿಸುವಂತಹ ಮಾರ್ಗಗಳು ಯಾವ್ದ್ಯಾವ್ದು ಇದೆ ಅನ್ನೋದನ್ನು ಕೂಡ ತಿಳಿಸ್ಬೇಕಾಗತ್ತೆ. ಮಾರ್ಗಗಳು ಯಾವುದಿದೆ ಅಂತ ತಿಳಿಸ್ಬೇಕೇ ಹೊರತು ಶಿಕ್ಷಕರೇ ಇಲ್ಲಿ ಪರಿಹಾರವನ್ನು ಹೇಳೋದಲ್ಲ. ಓಕೆ, ಈಗ ನೆಕ್ಸ್ಟ್ ಮೂರನೇ ಹಂತ. ಮೂರನೆಯ ಹಂತ ವಸ್ತುನಿಷ್ಠ ವಿಷಯ ಸಂಗ್ರಹಣೆ. ಈಗ ನಾವು ಸಮಸ್ಯೆಯ ಆಯ್ಕೆಯನ್ನು ಮಾಡಾಯಿತು, ಆಮೇಲೆ ಆಯ್ಕೆಯ ಸ್ಪಷ್ಟೀಕರಣವನ್ನು ಮಾಡಾದಮೇಲೆ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ನಾವು ವಿಷಯಗಳನ್ನು ಸಂಗ್ರಹಿಸಬೇಕಲ್ವ. ಸೊ ಅಂತಹ ವಿಷಯಗಳ ಸಂಗ್ರಹಣೆಗೆ ಶಿಕ್ಷಕರು ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ಮತ್ತು ನಾವು ಸಂಗ್ರಹಿಸಿರುವಂತಹ ಮಾಹಿತಿಗಳು ಸತ್ಯಕ್ಕೆ ಹತ್ತಿರವಾಗಿರಬೇಕು, ಮತ್ತು ಅದನ್ನು ಸಂಗ್ರಹಿಸಲಿಕ್ಕೆ ಹೋಲಿಕೆ ಮಾಡಲಿಕ್ಕೆ ಸುಲಭವಾಗುವಂತಿರಬೇಕು, ಮತ್ತು ಅಂತಹ ಮಾಹಿತಿಗಳನ್ನು ನಾವು ಆಧಾರವಾಗಿಟ್ಕೊಂಡು ಅಂತಿಮವಾಗಿ ನಿರ್ಣಯವನ್ನು ಬರಲಿಕ್ಕೂ ಕೂಡ ಸಾಧ್ಯವಾಗುವಂತಹ ಒಂದು ಮಾಹಿತಿಯನ್ನು ನಾವು ಸಂಗ್ರಹಿಸಬೇಕಾಗತ್ತೆ. ಇದನ್ನೇ ನಾವು ವಸ್ತುನಿಷ್ಠ ವಿಷಯ ಸಂಗ್ರಹಣೆ ಅಂತ ಹೇಳೋದು. ಮತ್ತು ಇಲ್ಲಿ ವ್ಯಕ್ತಿನಿಷ್ಠವಾಗಿರಬಾರ್ದು, ಸೊ ಅದು ಕೂಡ ಪ್ರಮುಖವಾದಂತಹ ಅಂಶ ಆಗುತ್ತೆ. ವಸ್ತುನಿಷ್ಠ ವಿಷಯ ಸಂಗ್ರಹಣೆ ಇದ್ದರೆ ನಾವು ಒಂದು ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನೋದು ಪ್ರಮುಖವಾದಂತಹ ಅಂಶ. ಈಗ ನೆಕ್ಸ್ಟ್ ನಾಲ್ಕನೇ ಹಂತವನ್ನು ನೋಡೋಣ. ನಾಲ್ಕನೆಯ ಹಂತ ಮಾಹಿತಿಗಳ ಸಂಘಟನೆ. ಈಗ ನಾವು ವಸ್ತುನಿಷ್ಠ ವಿಷಯಗಳನ್ನು ಸಂಗ್ರಹಿಸಿರ್ತೀವಿ. ಸೊ ಅಂತಹ ಸಂಗ್ರಹಿಸಿದಂತಹ ಮಾಹಿತಿಗಳನ್ನು ನಾವು ವ್ಯವಸ್ಥಿತವಾಗಿ ಅದನ್ನು ಜೋಡಿಸ್ಬೇಕು, ಆ ಮೂಲಕ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದೇ ಈ ಒಂದು ಹಂತದಲ್ಲಿ ಹೇಳಲಾಗಿದೆ. ಇಲ್ಲಿ ನೋಡಿ, ಸಮಸ್ಯೆಗೆ ಸಂಬಂಧಿಸಿದಂತಹ ಪೂರಕ ಮಾಹಿತಿಗಳನ್ನು ಸಂಗ್ರಹಿಸಿ ತಾರ್ಕಿಕವಾಗಿ ಮತ್ತು ಕಾಲಾನುಕ್ರಮಕ್ಕೆ ಅನುಗುಣವಾಗಿ ಸಂಬಂಧವನ್ನು ಕಲ್ಪಿಸಿ ಜೋಡಿಸುತ್ತಿರುವಂತೆ ಉತ್ತರ ಸ್ಥೂಲವಾಗಿ ಹೊಳೆಯುತ್ತದೆ. ಈಗ ನಾವು ಸಂಗ್ರಹಿಸಿದಂತಹ ಎಲ್ಲ ಮಾಹಿತಿಗಳನ್ನು ಅನುಕ್ರಮವಾಗಿ, ತಾರ್ಕಿಕವಾಗಿ, ವ್ಯವಸ್ಥಿತವಾಗಿ ಜೋಡಿಸಿದಾಗ ನಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ನಾವು ಕಂಡುಕೊಳ್ತಾ ಹೋಗ್ತೀವಿ ಅನ್ನೋದೇ ಈ ಒಂದು ಹಂತದಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್, ಸಮಸ್ಯೆಯ ಪರಿಹಾರಕ್ಕೆ ನಿರ್ಣಯಗಳನ್ನು ರೂಪಿಸುವುದು.
ಈ ಒಂದು ಹಂತದಲ್ಲಿ ಮಕ್ಕಳು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಒಂದು ನಿರ್ಣಯವನ್ನು ಮಾಡ್ತಾರೆ. ಇಲ್ಲಿ ವಿದ್ಯಾರ್ಥಿಗಳು ವಿವಿಧ ಗುಂಪುಗಳಲ್ಲಿ ಯೋಜಿತ ರೀತಿಯಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸಿ ವೈಯಕ್ತಿಕವಾಗಿ ಆಗಲಿ ಅಥವಾ ಸಾಮೂಹಿಕವಾಗಿ ಆಗಲಿ ಪೂರ್ವಭಾವಿ ಯೋಜನೆಯಂತೆ ಪರಿಹಾರದ ನಿರ್ಣಯಗಳನ್ನು ರೂಪಿಸಬೇಕು. ಸಾಧ್ಯವಾದಷ್ಟು ನಿರ್ಣಯಗಳಿಗೆ ಬರುವಾಗ ನಿಗಮನ ಪದ್ಧತಿಯ ಕಡೆಗೆ ಸಾಗುವುದಾಗಿದೆ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳು ಕೇವಲ ವೈಯಕ್ತಿಕವಾಗಿ ಆದರೂ ನಿರ್ಣಯಕ್ಕೆ ಬರ್ಬೋದು ಅಥವಾ ಗುಂಪುಗಳಲ್ಲಿ ಅಂದರೆ ತಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬರ್ಬೋದು. ಓಕೆನಾ? ಈಗ ಯಾಕಂದರೆ ಎಲ್ಲವೂ ವ್ಯವಸ್ಥಿತವಾಗಿ ನಡೆದಿರುತ್ತಲ್ವ, ಸಮಸ್ಯೆಯ ಆಯ್ಕೆ ಆಗಿರುತ್ತೆ, ಸಮಸ್ಯೆಯ ಸ್ಪಷ್ಟೀಕರಣ, ಅನಂತರ ವಿಷಯ ವಸ್ತುಗಳ ಸಂಗ್ರಹಣೆ ಆಗಿರುತ್ತೆ. ಅದನ್ನು ವ್ಯವಸ್ಥಿತವಾಗಿ ಜೋಡಿಸಾದ್ಮೇಲೆ ಇನ್ನು ಪರಿಹಾರ ಕಂಡುಕೊಳ್ಳೋದು ಮತ್ತು ಅದಕ್ಕೆ ಒಂದು ನಿರ್ಣಯವನ್ನು ತಗೊಳ್ಬೇಕಾದ್ರೆ ವಿದ್ಯಾರ್ಥಿಗಳು ವೈಯಕ್ತಿಕವಾಗಿ ಅಥವಾ ಸಾಮೂಹಿಕವಾಗಿ ಒಂದು ನಿರ್ಣಯವನ್ನು ಕೈಗೊಳ್ತಾರೆ. ಮತ್ತು ಇಂತಹ ಒಂದು ನಿರ್ಣಯ ಇರುತ್ತಲ್ಲ, ಇದು ನಿಗಮನ ಪದ್ಧತಿಯ ಕಡೆಗೆ ಸಾಗುವಂತಿರಬೇಕು ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಇನ್ನು ಕೊನೆಯ ಒಂದು ಹಂತ ಬರುತ್ತೆ, ಸಮಸ್ಯೆಯ ಪರಿಹಾರ. ಈಗ ನಿರ್ಣಯವನ್ನು ಕೈಗೊಂಡಾದಮೇಲೆ ಇನ್ನೇನು ಬಾಕಿ ಉಳಿಯೋದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದು. ಇದು ಅಂತಿಮ ಒಂದು ಹಂತ. ಓಕೆ, ಯಾವುದೇ ಒಂದು ನಿರ್ಣಯಕ್ಕೆ ಬರುವಾಗ ಪೂರ್ವ ಮಾಹಿತಿಯನ್ನು ವ್ಯವಸ್ಥಿತವಾಗಿ, ತಾರ್ಕಿಕವಾಗಿ ಮತ್ತು ಕಾಲಾನುಕ್ರಮಕ್ಕೆ ಅನುಗುಣವಾಗಿ ಜೋಡಿಸಿಕೊಂಡು ವಿದ್ಯಾರ್ಥಿ ಸಮೂಹದ ಮುಂದೆ ವಿವರಿಸಿ ಅದನ್ನು ವಿದ್ಯಾರ್ಥಿಗಳ ವಿಮರ್ಶೆ ಮತ್ತು ಮೌಲ್ಯಮಾಪನಕ್ಕೆ ಬಿಟ್ಟು ಅವರೆಲ್ಲರ ಸಮ್ಮತಿಯ ಮೇರೆಗೆ ಸಮಸ್ಯೆಗೆ ಪರಿಹಾರಗಳನ್ನು ಒಪ್ಪಿಕೊಳ್ಳಲಾಗುವುದು. ಅಂದರೆ ಈಗ ಎಲ್ಲವೂ ವ್ಯವಸ್ಥಿತವಾಗಿ ಆಗಿದೆ ಅಂದಮೇಲೆ, ನಿರ್ಣಯಗಳನ್ನು ಕೈಗೊಂಡ ಮೇಲೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಒಂದು ಸಮೂಹದ ಮುಂದೆ ತಮ್ಮ ತೀರ್ಮಾನ ಏನಿದೆಯಲ್ಲ ಅದನ್ನು ಸಮೂಹದ ಮುಂದೆ ಅದನ್ನು ಪ್ರಸ್ತುತಪಡಿಸಬೇಕು. ಮತ್ತು ವಿದ್ಯಾರ್ಥಿಗಳ ಒಂದು ವಿಮರ್ಶೆ ಮತ್ತು ಮೌಲ್ಯಮಾಪನಕ್ಕೆ ಎಲ್ಲ ಒಳಪಟ್ಟ ಮೇಲೆ ನಾವು ಅಂತಿಮವಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದು ಈ ಒಂದು ಹಂತದಲ್ಲಿ ತಿಳಿಸಲಾಗಿದೆ. ಓಕೆ, ಸಮಸ್ಯೆಯ ಪರಿಹಾರ ಅನ್ನೋದು ಸಮಸ್ಯಾ ವಿಧಾನದ ಕೊನೆಯ ಹಂತ. ನಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂದರೆ, ಸಮಸ್ಯೆಯ ಹಂತಗಳಲ್ಲಿ ಏನು ಅಡಕವಾಗಿದೆ ಅಂತ ಕೇಳಲ್ಲ. ಸಮಸ್ಯೆಯ ಹಂತಗಳಲ್ಲಿ, ಸಮಸ್ಯೆ ಪರಿಹಾರ ವಿಧಾನದ ಹಂತಗಳಲ್ಲಿ ಮೊದಲ ಹಂತ ಯಾವುದು ಮತ್ತು ಕೊನೆಯ ಹಂತ ಯಾವುದು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಮೊದಲ ಹಂತ ಯಾವುದು ಅಂತ ಕೇಳಿದರೆ ನಾವು ಏನನ್ನು ಬರೀಬೇಕು? ಸಮಸ್ಯೆಯ ಆಯ್ಕೆ. ಓಕೆ, ಇನ್ನು ಕೊನೆಯ ಹಂತ ಯಾವುದು ಅಂತ ಕೇಳಿದರೆ ಸಮಸ್ಯೆಯ ಪರಿಹಾರ. ನಾನು ಇದನ್ನು MC ಮೂರ್ತಿಯವರ ಪುಸ್ತಕವನ್ನು ನೋಡಿ ರೆಫರ್ ಮಾಡಿರೋದು. ಯಾಕಂದರೆ ಒಂದೊಂದು ಪುಸ್ತಕದಲ್ಲಿ ಬೇರೆ ಬೇರೆ ಹಂತಗಳು ಇರ್ಬೋದು, ಬಟ್ ಆದರೆ ನಮಗೆ CSE ಅವರು ಬಿಡುಗಡೆ ಮಾಡಿರುವಂಥ ಒಂದು ರೆಫರೆನ್ಸ್ ಬುಕ್ಕಲ್ಲಿ ಕೂಡ MC ಮೂರ್ತಿಯವರ ಪುಸ್ತಕವೇ ಇದೆ. ಹಾಗಾಗಿ ನಾವು ಇದನ್ನು ಧೈರ್ಯವಾಗಿ ಉತ್ತರವಾಗಿ ಆಯ್ಕೆ ಮಾಡ್ಬೋದು. ಸಮಸ್ಯೆ ಪರಿಹಾರ ವಿಧಾನದ ಅನುಕೂಲಗಳು ಅಂದರೆ ಈಗ ನಾವು ಈ ಒಂದು ಬೋಧನಾ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಸಾಮರ್ಥ್ಯವನ್ನು ಬೆಳೆಸ್ಬೋದು ಅನ್ನೋದು ಇದರಲ್ಲಿ ಅಡಕವಾಗಿರುವಂತಹ ಅಂಶಗಳಾಗಿರುತ್ತೆ. ಒಂದೊಂದನ್ನೇ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳು ಜೀವನದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ಧೈರ್ಯ ಮತ್ತು ದಿಟ್ಟತನದಿಂದ ಯಶಸ್ವಿಯಾಗಿ ಎದುರಿಸುವಂತಹ ಸಾಮರ್ಥ್ಯವನ್ನು ಪಡಿತಾರೆ. ಯಾಕಂದರೆ ಪ್ರತಿಯೊಂದನ್ನು ಸಮಸ್ಯೆಗಳ ರೀತಿಯಲ್ಲೇ ನೋಡಿ ಅವರ ಒಂದು ಕಲಿಕೆ ಉಂಟಾಗಿರುತ್ತಲ್ಲ, ಹಾಗಾಗಿ ಜೀವನದಲ್ಲೂ ಕೂಡ ಏನಾದರೂ ಒಂದು ಸಮಸ್ಯೆಗಳು ಉಂಟಾದಾಗ ಏನು ಮಾಡ್ತಾರೆ ವಿದ್ಯಾರ್ಥಿಗಳು, ತಾವು ಕಲಿತಂತಹ ಒಂದು ಅಂಶ ಇರುತ್ತಲ್ಲ, ಸೊ ಅದನ್ನು ಇಲ್ಲಿ ಅಪ್ಲೈ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಜೀವನದಲ್ಲಿ ಕೂಡ ಅವರಿಗೆ ಒಂದು ಧೈರ್ಯ ಮತ್ತು ದಿಟ್ಟತನದಿಂದ ಯಾವುದೇ ಒಂದು ಸಮಸ್ಯೆಯನ್ನು ಎದುರಿಸುವಂತಹ ಸಾಮರ್ಥ್ಯ ಬರುತ್ತೆ. ಇನ್ನು ಮಕ್ಕಳ ಕಲ್ಪನೆ, ತಿಳುವಳಿಕೆ, ಕೌಶಲ್ಯ ಇತ್ಯಾದಿ ವೃದ್ಧಿಸುತ್ತದೆ. ಯಾಕಂದರೆ ಇಲ್ಲಿ ಒಂದು ಆ್ಯಕ್ಟಿವ್ ಆಗಿ ಮಕ್ಕಳು ಪಾಲ್ಗೊಳ್ಳೋದ್ರಿಂದ ಮತ್ತು ಒಂದು ಸಮಸ್ಯೆ ಕುರಿತಾಗಿ ಅವರು ಸ್ವತಃ ಆಲೋಚನೆಯನ್ನು ಮಾಡಿ ಪರಿಹಾರವನ್ನು ಕಂಡುಕೊಂಡಿರ್ತಾರೆ. ಹಾಗಾಗಿ ಅವರಲ್ಲಿ ಒಂದು ಕಲ್ಪನಾ ಶಕ್ತಿ ಮತ್ತು ತಿಳುವಳಿಕೆ, ಒಂದು ವಿಷಯ ಜ್ಞಾನ ಮತ್ತು ಕೌಶಲ್ಯ ಕೂಡ ಅವರಲ್ಲಿ ವೃದ್ಧಿಯಾಗಿರುತ್ತೆ. ಓಕೆ, ಇನ್ನು ನೆಕ್ಸ್ಟು ಜವಾಬ್ದಾರಿ ನಿರ್ವಹಣೆಯನ್ನು ಕಲಿಸುತ್ತದೆ. ಇಲ್ಲಿ ಮಕ್ಕಳ ಒಂದು ವೈಯಕ್ತಿಕ ಪಾಲ್ಗೊಳ್ಳುವಿಕೆ ಇರುತ್ತಲ್ಲ, ಅವರಲ್ಲಿ ಸ್ವತಃ ಒಂದು ಜವಾಬ್ದಾರಿಯನ್ನು ರೂಪಿಸಿರುತ್ತೆ. ಸೊ ಹಾಗಾಗಿ ಜವಾಬ್ದಾರಿಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನುವಂತಹ ಒಂದು ತಿಳುವಳಿಕೆ ಕೂಡ ಮಕ್ಕಳಲ್ಲಿ ಬಂದಿರುತ್ತೆ. ನೆಕ್ಸ್ಟ್, ವಿದ್ಯಾರ್ಥಿ ಮತ್ತು ಉಪಾಧ್ಯಾಯರ ನಡುವೆ ನಿಕಟ ಸಂಬಂಧ ಬೆಳೆಯುತ್ತದೆ. ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಶಿಕ್ಷಕರು ಮಾರ್ಗದರ್ಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಮಕ್ಕಳ ಪಾಲ್ಗೊಳ್ಳುವಿಕೆಯಲ್ಲಿ ಸತತವಾಗಿ ಅವರು ಪಾಲ್ಗೊಂಡಿರ್ತಾರಲ್ಲ, ಹಾಗಾಗಿ ವಿದ್ಯಾರ್ಥಿ ಮತ್ತು ಉಪಾಧ್ಯಾಯರ ನಡುವೆ ಒಂದು ನಿಕಟವಾದಂತಹ ಮತ್ತು ಉತ್ತಮವಾದಂತಹ ಸಂಬಂಧ ಏರ್ಪಟ್ಟಿರುತ್ತೆ. ಮಕ್ಕಳು ಚಟುವಟಿಕೆಯಿಂದ ಕೆಲಸ ಮಾಡುತ್ತಾರೆ. ಅಂದರೆ ಇಲ್ಲಿ ಕಲಿಕೆ ಅನ್ನೋದು ಒಂದು ಆಸಕ್ತಿಯಿಂದ ನಡೀತಾ ಇರುತ್ತೆ. ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ಒಂದು ವಿಷಯದ ಸಂಗ್ರಹಣೆಯಲ್ಲಿ ತೊಡಗಿರ್ತಾರೆ, ಅಥವಾ ಅದನ್ನು ವ್ಯವಸ್ಥಿತವಾಗಿ ಜೋಡಿಸೋದಾಗಿರಲಿ ಅಥವಾ ಅದಕ್ಕೆ ನಿರ್ಣಯವನ್ನು ತಗೊಳ್ಳೋದಾಗಿರಲಿ, ಎಲ್ಲವನ್ನು ಕೂಡ ಚಟುವಟಿಕೆಯಿಂದ ಮಾಡ್ತಿರ್ತಾರಲ್ಲ, ಹಾಗಾಗಿ ಚಟುವಟಿಕೆಯಿಂದ ಕಲಿಕೆ ನಡೀತಾ ಇರುತ್ತೆ. ವಿದ್ಯಾರ್ಥಿಗಳ ಅಭಿವ್ಯಕ್ತಿ ಶಕ್ತಿ ಕೂಡ ಹೆಚ್ಚುತ್ತದೆ. ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಾಗ ವಿದ್ಯಾರ್ಥಿಗಳು ತಮ್ಮ ತಮ್ಮ ಒಂದು ಆಲೋಚನೆಯನ್ನು ಅವರು ಅಭಿವ್ಯಕ್ತಪಡಿಸಬೇಕಾಗಿರುತ್ತೆ. ಹಾಗಾಗಿ ಅವರ ಒಂದು ಅಭಿವ್ಯಕ್ತಿ ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತೆ. ಇನ್ನು ಕೊನೆಯದಾಗಿ ಇತರರ ಅಭಿಪ್ರಾಯಗಳನ್ನು ತಾಳ್ಮೆಯಿಂದ ಪರಿಶೀಲಿಸುವ ವಿಶಾಲ ಮನೋಭಾವನೆಗಳನ್ನು ಬೆಳೆಸಿಕೊಳ್ಳುವರು. ಇಲ್ಲಿ ಒಂದು ಸಾಮೂಹಿಕವಾಗಿ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಪಾಲ್ಗೊಂಡಿರ್ತಾರೆ ಮತ್ತು ಪರಸ್ಪರ ಒಬ್ಬರ ಅಭಿಪ್ರಾಯಗಳನ್ನು ಅವರು ಗೌರವಿಸ್ತಿರ್ತಾರೆ, ವಿಶಾಲ ಮನೋಭಾವನೆಯಿಂದ ಅದನ್ನು ಸ್ವೀಕರಿಸ್ತಿರ್ತಾರೆ. ಹಾಗಾಗಿ ವಿಶಾಲ ಮನೋಭಾವನೆ ಮತ್ತು ತಾಳ್ಮೆಯ ಗುಣ ಮಕ್ಕಳಲ್ಲಿ ಬರ್ತಾ ಹೋಗುತ್ತೆ. ಇದಿಷ್ಟು ಅನುಕೂಲಗಳಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಮಿತಿಗಳನ್ನು ಕೂಡ ನಾವು ನೋಡ್ಕೊಳ್ಬೇಕು. ಈಗ ನೆಕ್ಸ್ಟ್ ಮಿತಿಗಳನ್ನು ನೋಡ್ತಾ ಹೋಗೋಣ. ಮಿತಿಗಳು ಒಂದನೇದೇನಿದೆ, ಸಮಾಜ ವಿಜ್ಞಾನ ಬೋಧನೆಯು ಎಲ್ಲ ಪಾಠಗಳಿಗೆ ಈ ಒಂದು ವಿಧಾನ ಅನ್ವಯಿಸಿದರೆ ಪಾಠಗಳು ನೀರಸವಾಗುತ್ತದೆ. ಪ್ರತಿಯೊಂದು ವಿಷಯವನ್ನು ನಾವು ಸಮಸ್ಯೆಯಾಗಿ ಪರಿಗಣಿಸಿ ಅದಕ್ಕೆ ಪರಿಹಾರವನ್ನೇ ಕಂಡುಕೊಳ್ತಾ ಹೋದರೆ, ಒಂದೇ ವಿಧಾನವನ್ನು ನಾವು ಸತತವಾಗಿ ಬಳಸಿದರೆ ಅಂತಹ ವಿಧಾನ ನೀರಸವಾಗುತ್ತದೆ, ಅಂದರೆ ಬೋರಿಂಗ್ ಅಂತ ಅನಿಸ್ತಾ ಹೋಗುತ್ತೆ. ನೆಕ್ಸ್ಟು, ನಿಗದಿತ ಶೈಕ್ಷಣಿಕ ಅವಧಿಯಲ್ಲಿ ನಿಗದಿತ ಪಾಠಗಳನ್ನು ಪೂರ್ಣಗೊಳಿಸುವುದು ಕಷ್ಟ, ಅಂದರೆ ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ಒಂದು ಮಿತಿ. ಸಮಯದ ಅಪವ್ಯಯವಾಗುತ್ತದೆ. ಒಂದು ಸಮಸ್ಯೆಯನ್ನು ಕುರಿತಾಗಿ ಅತಿ ಹೆಚ್ಚಿನ ಒಂದು ಸಮಯವನ್ನು ತಗೊಂಡು ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗೋದ್ರಿಂದ ಸಮಯದ ಅಪವ್ಯಯವಾಗುತ್ತದೆ ಮತ್ತು ಇದರಿಂದ ಸಿಲೆಬಸ್ ಮುಗಿಯೋದಿಲ್ಲ ಅಂತ ಕೂಡ ನಾವು ನೋಡ್ತೀವಿ. ನೆಕ್ಸ್ಟು, ಕೇವಲ ಸಮಸ್ಯೆಗಳೇ ಇದ್ದಲ್ಲಿ ಬೇಸರ ಉಂಟಾಗಬಹುದು. ಪ್ರತಿಯೊಂದು ಕೂಡ ನಾವು ಏನು ಮಾಡ್ಬೋದು, ಒಂದು ಸಮಸ್ಯೆಯ ಪರಿಹಾರ ವಿಧಾನವನ್ನೇ ಅನುಸರಿಸ್ತಾ ಹೋದರೆ ಮಕ್ಕಳಿಗೆ ಅಂತಹ ಒಂದು ಕಲಿಕೆ ಬೇಸರವನ್ನು ಉಂಟು ಮಾಡ್ಬೋದು. ನಾವು ಪ್ರತಿಯೊಂದು ಪಾಠಕ್ಕೂ ಸೂಕ್ತವಾಗುವಂತಹ ಒಂದು ಬೋಧನಾ ವಿಧಾನವನ್ನು ಅಳವಡಿಸ್ಕೊಳ್ಬೇಕು. ಈಗ ಸುಮಾರು ಬೋಧನಾ ವಿಧಾನ ಇದೆ. ಕಥನ ವಿಧಾನವನ್ನು ಬಳಸ್ಕೊಳ್ಬೋದು, ಅಥವಾ ನಾಟಕೀಕರಣವನ್ನು ಮಾಡಿಸೋದಾಗಿರಲಿ, ಅಥವಾ ಮೂಲಾಧಾರ ಪದ್ಧತಿ, ಅಥವಾ ಸಮೀಕ್ಷೆ, ಪ್ರಾತ್ಯಕ್ಷಿಕೆ, ಈ ರೀತಿ ಹಲವಾರು ವಿಧಾನಗಳಿದೆ. ಪ್ರತಿಯೊಂದು ಪಾಠಕ್ಕೂ ಸೂಕ್ತವಾಗುವಂತಹ ಬೋಧನಾ ವಿಧಾನವನ್ನು ಬಳಸ್ಕೊಂಡು ನಾವು ಪಾಠವನ್ನು ಮಾಡಬೇಕಾಗತ್ತೆ. ಎಲ್ಲದಕ್ಕೂ ಸಮಸ್ಯೆ ಪರಿಹಾರ ವಿಧಾನವನ್ನೇ ಬಳಸ್ಕೊಂಡ್ರೆ ಅಂತಹ ಒಂದು ಬೋಧನಾ ವಿಧಾನ ಎಲ್ಲ ಮಕ್ಕಳಿಗೂ ಕೂಡ ಬೇಸರವನ್ನು ಉಂಟು ಮಾಡುತ್ತೆ. ಓಕೆ, ಸೊ ನೆಕ್ಸ್ಟ್ ಐದನೇ ಅಂಶ, ಸಮಸ್ಯೆ ಪರಿಹಾರ ವಿಧಾನ ಕೆಲವು ವೇಳೆ ವಿಚಾರಗೋಷ್ಠಿಯಾಗಬಹುದು. ಅಂದರೆ ಈಗ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಪ್ರಕ್ರಿಯೆಯಲ್ಲಿ ಮಕ್ಕಳು ಚರ್ಚೆಯಲ್ಲಿ ಅಥವಾ ಒಂದು ಅಭಿಪ್ರಾಯವನ್ನು ಹೇಳ್ಕೊಳ್ಳುವಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿರ್ತಾರೆ. ಆವಾಗ ಏನಾಗುತ್ತೆ, ಅದು ವಾದ ವಿವಾದಗಳಾಗಿ ವಿಚಾರಗೋಷ್ಠಿಯ ರೀತಿಯಲ್ಲಿ ನಡಿಬೋದು. ಮತ್ತು ಇಲ್ಲಿ ಒಂದು ಸೂಕ್ತವಾದ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಆಗಲ್ಲ ಅನ್ನೋದು ಒಂದು ಮಿತಿ. ಆದರೆ ಇನ್ನು ಆರನೆಯ ಅಂಶ, ಕೆಲವು ವೇಳೆ ಸಮಸ್ಯೆಗಳು ಮಕ್ಕಳ ವಯಸ್ಸಿಗೆ ಮೀರಿರಬಹುದು. ಆಯ್ಕೆ ಮಾಡಿಕೊಂಡಂತಹ ಒಂದು ಸಮಸ್ಯೆ ಮಕ್ಕಳ ಒಂದು ವಯೋಮಿತಿಗೆ ಸೂಕ್ತವಲ್ಲದೆ ಇರ್ಬೋದು, ಆಯಿತಾ? ಸೊ ಅಂತಹ ಒಂದು ಸಮಸ್ಯೆಗಳಿದ್ದಾಗ ಮಕ್ಕಳಿಗೆ ಸರಿಯಾದ ಪರಿಹಾರವನ್ನು ಕಂಡುಕೊಳ್ಳೋದಕ್ಕಾಗಲ್ಲ. ಇನ್ನು ನೆಕ್ಸ್ಟು, ಕೆಲವು ಸಮಸ್ಯೆಗಳು ಅರ್ಥಹೀನವೂ ಅಥವಾ ಕಂಡುಹಿಡಿದ ಪರಿಹಾರಗಳು ನಿರುಪಯುಕ್ತವೂ ಆಗಿರಬಹುದು. ಅಂದರೆ ಈಗ ಸಮಸ್ಯೆಗಳು ಕೆಲವೊಂದಿಷ್ಟು ಅರ್ಥಹೀನ, ಅಂದರೆ ಅದರಲ್ಲಿ ಕಲಿಬೇಕಾದಂತಹ ಅಂಶಗಳು ಇಲ್ಲದೇ ಇರಬಹುದು, ಅಥವಾ ಕಂಡುಕೊಂಡಂತಹ ಪರಿಹಾರಗಳು ಕೂಡ ನಿರುಪಯುಕ್ತ ಅಥವಾ ಅಂತಹ ಪರಿಹಾರಗಳು ಸೂಕ್ತ ಅಲ್ಲದೆ ಇರಬಹುದು ಅನ್ನೋದು ಕೂಡ ಮಿತಿಯಾಗಿದೆ. ಓಕೆ, ಸೊ ಇದಿಷ್ಟು ಏನಾಗಿದೆ, ಸಮಸ್ಯೆ ಪರಿಹಾರ ವಿಧಾನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. ನಮಗೆ ಅತಿ ಹೆಚ್ಚಿನ ಒಂದು ಪ್ರಮುಖವಾದಂತಹ ಅಂಶ ಅಂದರೆ ಸಮಸ್ಯೆ ಪರಿಹಾರ ವಿಧಾನದ ಹಂತಗಳಲ್ಲಿ ಕೇಳಬಹುದು ಪ್ರಶ್ನೆಗಳನ್ನು. ಸೊ ಅದಿಷ್ಟನ್ನು ನೋಡ್ಕೊಂಡಿರಿ, ಓಕೆನಾ? ಸೊ ಈಗ ಇವತ್ತಿನ ಈ ಒಂದು ಸೆಷನ್ ಇಲ್ಲಿಗೆ ಮುಗಿಯುತ್ತೆ. ನೆಕ್ಸ್ಟ್ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಧಾನವನ್ನು ನೋಡೋಣ. ಈಗ ಒಟ್ಟಾರೆಯಾಗಿ ನಾವು ಇತಿಹಾಸ ಬೋಧನಾ ವಿಧಾನಗಳಲ್ಲಿ ಬರುವಂತಹ ಅಷ್ಟು ವಿಧಾನಗಳನ್ನು ಕಲ್ತ್ಕೊಂಡಿದ್ದೀವಿ. ಉಪನ್ಯಾಸ ವಿಧಾನ, ಮೂಲಾಧಾರ ವಿಧಾನ, ಯೋಜನಾ ವಿಧಾನ, ಆಮೇಲೆ ಚರ್ಚಾ ವಿಧಾನ, ಮತ್ತು ಇವತ್ತು ಸಮಸ್ಯೆ ಪರಿಹಾರ ವಿಧಾನ. ಸೊ ಈಗ 5 ವಿಧಾನಗಳಾಗಿದೆ. ನೆಕ್ಸ್ಟ್ ಪೌರನೀತಿ ಬೋಧನಾ ವಿಧಾನಗಳನ್ನು ನೋಡಬೇಕು. ಸಮೀಕ್ಷಾ ವಿಧಾನ ಅಂತೆಲ್ಲ ಬರುತ್ತಲ್ಲ, ಸೊ ಅದನ್ನು ನೋಡೋಣ. ಸೊ ಅಲ್ಲಿಗೆ ಅವಿಷ್ಟನ್ನು ಕಲಿತ್ರೆ ನಮಗೆ ಸಮಾಜ ಬೋಧನಾ ಶಾಸ್ತ್ರದಲ್ಲಿ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನಾವು ಈಸಿಯಾಗಿ ಉತ್ತರವನ್ನು ಹಾಕ್ಬೋದು. ಓಕೆ, ಸೊ ಈಗ ಇವತ್ತಿನ ಈ ಒಂದು ಸೆಷನ್ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈಗ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸುಮಾರು ವೀಡಿಯೋಸ್ಗಳು, 100ಕ್ಕಿಂತ ಹೆಚ್ಚು ವೀಡಿಯೋಸ್ಗಳು ನಾನು ನೋಟಿಫಿಕೇಷನ್ ಆದಮೇಲೆ ಮಾಡಿದ್ದೀನಿ. ಸೊ ಆ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡೋದ್ರಿಂದ ಬಹಳಷ್ಟು ಉಪಯೋಗ ಆಗಲಿದೆ ಮತ್ತು ನಿಮ್ಮ ಅಂಕಗಳನ್ನು ಕೂಡ ನಾವು ಹೆಚ್ಚು ಮಾಡ್ಕೊಳ್ಬೋದು. ಸೊ ಎಲ್ಲ ತರಗತಿಗಳನ್ನು ನೋಡಿ, ಓಕೆನಾ? ಸೊ ಈಗ ಈ ಒಂದು ಸೆಷನ್ ಇಲ್ಲಿಗೆ ಮುಗಿಸೋಣ. Thank you.